ಅಯ್ಯೋ ಅಮ್ಮ ಎಷ್ಟು ಸಮಾಧಾನ ಮಾಡುವ ಕನಕ್ ಸಮಾಧಾನ ಆಗವಲ್ದು ಇವ್ನ್ ಯಾಕಾರ ಕಟ್ಟಿ ಬಂದೆ ಸಾಕು ಸಾಕಾಗ ಹೋಗಿ ನನಗೆ ಇಲ್ಲಿ ಕೇಳ್ರಿಲ್ಲೇ ಎಲ್ಲಾರ ಮನ್ಯಾಗ ಇರೋಲ್ಲ ನಿಮ್ಮ ಮನ್ಯಾಗು ಐತಿ ಕೊದುವೆ ಎಲ್ಲರ ಮನ್ಯಾಗು ಇಟ್ಟು ಬೇಸಿರುತ್ತೆ ನಮ್ಮ ಮನ್ಯಾಗ ಬೇರೆನ ಐತಿ ಅಲ್ಲ ನೋಡ ನೀನು ಒಂದು ತಾಸು ಮಧ್ಯಾಹ್ನ ಮಲ್ಕೊಂಡಾದ್ರ್ ಅಂತ ಹೇಳಿ ಮಲ್ಕೊಂಡಿನಿ ಎದ್ದು ನೋಡುವಷ್ಟರೊಳಗೆ ಒಳಗಿನ ಹಣ್ಣೆನೂ ಇಲ್ಲ ತೊಗೊಂಡು ಹೋಗಿ ಮಾರಿ ಕುಡ್ಕೊಂಡ್ ಬಂದ್ಬಿಟ್ಟಾನ ಈಗ ಉಳ್ದಿದ್ದ ಇಟ್ಟಿವಿ ಒಂದು ಒಂದು

கர் குற கசக் நமக்கு இல் குறாயிரி இல்வந்திரி பார்த்தா ஏன் ಸ್ವಲ್ಪ ನೀರ್ ಬಾಳ ಕುಡಿತಾಳಿ ಈಗ ಸ್ವಲ್ಪ ನಿಮ್ ಮೌನ್ ಅಂದ್ರ ಸಾಕ ಹತ್ತ ಬಿಡ್ತಾಳ್ರಿ ಈಗ ಆದ್ರಯ್ದಿಲ್ರಿ ಅವು ಮಠ ಬಯ್ದಿಲ್ರಿ ಅವ್ವ ಅಂದ್ರ ಬಾಳ ಪ್ರೀತಿರಿ ನನ್ಗ ನೀ ಮೌನ ಆಗಿರೋ ಅಂತೇನ್ರಿ ನಾ ಆಕಿ ಅಲ್ರಿ ಎದಕ್ ಬೇಕ್ರಿ ನಿಮ್ಗ ಕುಡಿಯೋದಂತೇನಾ ಶಂಕರ ಅವಕಾರ ನಿಮ್ ಬಾಯಿ ಹಿಡ್ಯನ ಆಗಿರ್ಲಿ ಏನ್ ಆತೇನ್ ನಿಮ್ ಬಾಯಿ ಹಿಡಿದ್ರಿ ಬಾಜು ನೀವು ಪಲ್ಯ ಏನಾರ ಸ್ಪೆಷಲ್ ಕೊಡ್ರಿ ನಾವೇನಾರ ಚಿಕನ್ ಅದೇನಾರ ಮಾಡಿದ್ರ ನಿಮ್ ಕೊಡ್ತೇವಿ ಸೀರಿಯಲ್ ನೋಡಿದ್ರ ಸೀರಿಯಲ್ ಹಂಗಿತ್ ಹಿಂಗೈತ ಅಂತೇಳಿ ಸೀರಿಯಲ್ ಬಗ್ಗೆ ಮಾತಾಡ್ರಿ ಸೀರಿಯಲ್ ಬಗ್ಗೆ ಬಿಟ್ಟು ಸೀರಿಯಲ್ ಬಗ್ಗೆ ಮಾತಾಡಿದ್ರ ಬಾಳ ಕೆಟ್ಟೆ ನೋಡ್ರಿ

ಆಜು ಮನ್ಯವ್ರು ಬುದ್ಧಿ ಹೇಳಕ್ಕೆ ಬಂದ್ರ ಅವ್ರಿಗೆ ಹೆಂಗ್ ಬೇಕಂದು ಮಾತಾಡ್ತೀಯಲ್ಲ ನಿನ್ ಬುದ್ಧಿ ಅಷ್ಟಾಗಿತ್ತು ಊರು ಚಿಕ್ಕ ಕುಡ್ದ ಇನ್ನೂ ಹಾಳಾ ನೀನು ಹೊಡಿಬೇಡಂತ ಹೊಡಿಬೇಡ್ರಿ ಏನು ಕುಡಿಯಾಕ ಹೋಗ್ಬ್ಯಾಡ್ರಿ ಆಕೆ ಕೂಡ ಮಾತಾಡುವಂಗಿಲ್ಲ ಎಲ್ಲ ಸೊಡಿ ನಿನ್ ಮಾತು ಕೇಳ್ಬಂದು ಮಾತು ಬಿಟ್ಬಿಡ್ತೀನಿ ಬಾ ನಾನು ನೋಡೋಣ ನಾ ಈಗ ಹೇಳತ್ತೀನಿ ಟಿವಿ ಫ್ಯಾನ್ ಏನೇನು ಅದಲ್ಲ ಎಲ್ಲ ಇದ್ದ ಜಾಗದಾಗ ಇರಬೇಕು ಒಂದು ಏನಾರ ಮಾಡಿದ್ರು ನೋಡಿ ನಿನ್ನ ನಾ ತವ್ರು ಮನೆಗೆ ಹೋಗ್ಬಿಡ್ತೀನಿ ಮತ್ತು ನೀ ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ ಏನು ಹೇಳಾತೀನಿ ನಾ ನಾ ಖಲಾಸ ಮಾಡ್ತೀನಿ ನೋಡು ಮತ್ತು ಮೊದಲು ನೆಟ್ಟಗ ನಿನ್ನ அக்கி யாரி வாஜுமலை நூறு ரொக்க நான் குடித்தன விடுத்தேனே உள்து டிவி வந்து மார்த்தேனி ராட்டி ஐத்தி ராட்டினு மார்த்தனே பான் ஐத்தி பானும் மார்த்தேனி கடியாரூ மார்த்தேனி குர்ச்சினு மார்த்தனே விட்ட பலங்கு மார்கா நான் குடியவ நான் டென்ஷன் நான் குடித்தவ் விடத்தி குடிமேட் ಅಂತದ್ ನೋಡುವ ಜಾಗ ಅಂತ್ರಿ ಅಂತ ಜಾಗ ಕರ್ಕೊಂಡ್ ಬರ್ತೀವಿ ಏನಿ ಅಯ್ಯ ಇದು ಬಿಡು ಅದು ಊರ ಹೆಸರು ಹೇಳ್ತಾ ನೆನ್ಪೇನ್ ರಾತನ ಅದ ನೆನಪಾತ್ ನೋಡಿ ಈಗ ಅಲ್ಲಿ ಕುಂತಿದ್ನಲ್ಲ ಅವಾಗ ನೆನಪಾತ್ ನೋಡು ಹೇಳುವ ಹಂಗಿದ್ರ ಕಡ್ಡಿಪುರ ನೋಡು ಕಡ್ಡಿಪುರ ಅಯ್ಯ ಅದೆಲ್ ಬರ್ತೈತೆ ಇಲ್ಲೇ ಧಾರವಾಡ ಬಾಜುನ ಬರ್ತೈತಿ ಧಾರವಾಡ ಬಾಜುಕ ಇದ ಫಸ್ಟ್ ಟೈಮ್ ಕೇಳಾತಿನ್ ಬಿಡನ ಏ ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಅವ ನೀನು ಆಳ ಬೇಕಿ ಹಂಗಲ್ವೇ ನನ್ ಗಂಡ ಕಟ್ಕೊಂಡಾಗಿಂದ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಹಿಂಗಾಗಿ ಮಗ್ಲ್ ಯಾವ ಊರದವು ಎಂತದವು ಅಂದ್ ಗೊತ್ತಿಲ್ಲ ಅದು ಬಿಡು ಖರ್ಚೇನ್ ಬಾಳ್ ಬರ್ತೈತೆನಾ ಯಾವ ಖರ್ಚಿಂತ ಯಾರು ಬಲ್ರಿ ಹೋಗಿ ನೋಡ್ರಿ ನೋಡಿ ಏನಾರ ಹೇಳಿದ್ರಿ ಏನರ ಮಾತಾಡ್ತಿಯಲ್ಲ ಯವ ಯಾಕ ನನಗೆ ತಲೆ ಕೆಟ್ಟಂಗೆ ಆಗ್ಯತಿ ಅದ್ರ ಸಂಬಂಧ ಒಳ್ಳೆ ಮುಳ್ಳೆ ಕೇಳಾಕತ್ತೀನಿ ಏನಾರ ಯಾಕಾಗಿ ಇವೆ ಕುಡಿದ್ ಬಿಟ್ಟು ಅಂದ್ರೆ ನಾ ಇರ್ತೀನಿ ಗೊತ್ತಾನ ಆಯ್ತು ಯಾವ ಹೋಗಿ ಅದ್ನ ಹಾಕಿಸ್ಕೊಂಬಾ ಔಷಧಿನ ನನ್ನ ತಿಳಿ ತಿನ್ಬೇಡ ನಾನು ಒಳಗೆ ಹೇಳಿದೆ ಅನ್ನಂಗೆ ಆತ್ ನೋಡುವ ಇಂಥ ಬಿಸ್ಲಾಗೆ ಇಲ್ಲ ಇವತ್ತ ಹೋಗ್ಬಿಡ್ತೀನಿ ಏನು ದಸರಾ ಮಾಡ್ಕೊಬೇಡ ಹೋಗಿ ಬಂದಿಂದ ನಿನಗೆ ಬೆಟ್ಟಿಕ್ಕೀನಿ ಹೆಂಗೇನಂತ ನಾನು ಕೇಳ್ಕೊಂಬಂದು ಹೇಳ್ತೀನಿ ಅಂತೆ ಆಯ್ತು ಮಾಡ್ಕೊಂಬಾ ಹ್ಞೂ ದಾರಿ ನೋಡ್ಕೊಂಬಾ ದೊಡ್ಡ ದೊಡ್ಡದು ಹ್ಞೂ ಕಡ್ಡಿಪುರಿ ಹೂಗುಲನ ಕತ್ತಾಳಿಕ್ಕಿ ಕಡ್ಡಿಪುರ ಇವ್ರ ರಿಲೇಶನ್ ಯಾರು ಅದಾರ ಹಾಂ ಇವ್ರ ದೊಡ್ಡ ಅಕ್ಕ ನೋಡಿದ್ರೆ ಸೌದತ್ತೆ ಆಗದಾಳೆ ಇವ್ರ ತಮ್ಮ ನೋಡಿದ್ರೆ ನವಲಗುಂದನ್ಯಾಗದಾನ ಇನ್ನೊಬ್ಬ ಚಿಗೋ ಐತಲ್ಲ ಬಾಗಲಕೋಟ್ನಾಗದಾಳೆ ಹತ್ತಗೈಕಿ ಫ್ರೆಂಡ್ ಅಲ್ಲೇ ಬಿಜಾಪುರ್ನಾಗ ಆಗಲ್ಲ ಸಣ್ಣ ತಂಗಿ ಬೆಂಗಳೂರಿನಾಗ ಮಾಡ್ಬೇಕು ಯಾರ ಎಲ್ಲರ ಯಾರ ಇರುವಲ್ಲಕ್ಕೆ ನನಗೆ ಯಾಕ ಬಾ ಲಘು ಬಾ ಹಾ ಬಂದು ಬಂದು ಸ್ವಲ್ಪ ಮನಿಗಡೆ ನೋಡ್ಕೊತಿರಪ್ಪ ಇಲ್ಲೇ ಹೋಗಿ ಬರ್ತೀವ

ಏನ್ ಮರ್ತಾರ ಅದನ್ ಮರಂಗಿಲ್ಲ ಅಲ್ಲಿ ಹೌದು ಇವತ್ ಯಾಕೆ ಮರ್ತಿ ಇವತ್ ಯಾಕೆ ಮರ್ತಿ ನೀ ಎಲ್ಲೇ ಕರ್ಕೊಂಡು ಹೊಂಟಿ ಅಲ್ಲ ಕಡ್ಡಿ ಪೂರ ಏನದ ಮರ್ಯಾದಿ ಕೊಟ್ಟಲ್ಲ ನನಗೆ ಸಾಕು ಮತ್ ನಿಮ್ಮ ರಿಲೇಶನ್ ಮನಿ ಕರ್ಕೊಂಡು ಹೊಂಟಿ ಯಾರ ಮನಿ ಕರ್ಕೊಂಡು ಹೊಂಟಿ ನೀ ಕಡ್ಡಿ ಪೂರ್ ಇನ್ನೂ ಎಷ್ಟು ದೂರ ಐತಿ ಏ ಇಲ್ಲೇ ಐತಿ ಬರ್ರಿ ಯಾಡ ಹೆಜ್ಜಿ ನಾವು ಈ ರಸ್ತಾಗಡ್ಡಾಡಿಯವ್ ನೆನಪೈತ್ ನನಗ ಸಣ್ಣ ಇದ್ದಾಗ ಅಪ್ಪ ಸೇರೆ ಕುಡಿತಿದ್ ನೋಡ ಔಷಧ ಹಾಕ್ಸಾಕ್ ಕಿಲ್ಲ ಕರ್ಕೊಂಡ್ಬರ್ತಿದ್ವಿ ಕಡ್ಡಿ ಪುರಿ ನಾವು ಹೌದು ಔಷಧ ಹಾಕಿದ್ಮೇಲೆ ಬಿಟ್ರೆ ಜಾಸ್ತಿ ಮಾಡಿದ್ರ ಕುಡಿಯ ಅವ್ರೆ ಅವ್ವಾಗ ಬಿಟ್ರ ಅವ್ರ ಶೇರೆ ಬಿಡಕ ಆಗಿಲ್ಲ ಅವ್ರಿಗೆ ಕುಡಿದ್ ಕುಡ್ದ ಎಲ್ಲಾ ಲಿವರ್ ಹಾಳಾಗಿ ಈ ಬಣ್ಣ ಹಾಳಾಗಿದ್ದು ಅವ್ರು ಅಟ್ಟು ಕುಡಿತಿದ್ರು ಅವ್ರು ಇಪ್ಪತ್ನಾಕ್ ತಾಸು ಟೈಟ್ ಐತಿ ಅಲ್ರಿ ಅಷ್ಟೆಲ್ಲ ನೋಡಿದ್ರೆ ಕಲ್ತ್ರಿ ನೀವು ಬಿಟ್ಟು ಹೊಡ್ದಾಕಿಲ್ಲ ಅದ ಅಪ್ಪ ಕುಡಿತಾನ ಅಂತ ಹೇಳಿ ಟೆನ್ಶನ್ ತಗೊಂಡ್ ತಗೊಂಡ್ ನಾ ಕುಡಿಯೋದ್ ಚಾಲೂ ಮಾಡಿದೆ ಈಗ ನೀವು ಕುಡಿತಿರ ಟೆನ್ಶನ್ ತಗೊಂಡ್ ತಗೊಂಡ್ ನಾ ಚಾಲೂ ಮಾಡ್ಲೇನ ಇನ್ ಮನೆಯಾಗ ಏ ನಿಮ್ ಅವ್ ನೀ ಹಂಗ ಮಾಡಿದೆ ಅಲ್ಲಾಗ ಗೋಣಿ ಚೀಕಿ ಅಭಿಷೇಕ್ ಒಗದ ಬಿಡ್ತಾನ ನೋಡಿ ಇಲ್ಲಿ ಕೆರೆ ಆಗ ಮತ್ ಏ ನೀ ಏನ್ ಒಗದ್ರು ಒಗದೆ ಬಿಡಪ್ಪ ಮನೆ ಹೇಳ್ಬಿಟ್ಟಿ ಅಲ್ಲಿ ಹೋಗೇ ಬಿಡು ನೀ ಇರಬಾಡ ಅಂತ ಹೇಳಿ ಕೈಕಾಲ್ ನಡಗಾತವ್ ನಾನು ಇನ್ನೊಂದ್ ಸ್ವಲ್ಪ ದೂರ ಜಾಸ್ತಿ ಏನಿಲ್ಲ ಯಾಡೇ ಹಿಂಗ್ ಹಿಂಗ್ ಬಂದ ಬಿಡ್ತೈತಿ ನಮ್ ಅಕ್ಕರ್ ಮನಿ Ready? Aku karam nih, tenilah. Oh, relation baru tadi leh. Ini game mana tuh? Sumpit. ಎಷ್ಟು ಹೊತ್ತ ಐದ್ ನಿಮಿಷದ ಕೆಲಸ ಅಂತ ಹೇಳಿ ಕರ್ಕೊಂಡ್ ಬಂದಿ ಇಲ್ಲಿ ನೋಡಿದ್ರೆ ಮೂರ್ನಾಲ್ಕ ತಾಸ ಆತ ಕುಂತಿಲ್ಲ ತಡ್ರಿ ಅವ್ರು ಮಿಕ್ಸ್ ಮಾಡಾಕತ್ತಾರ ಮಿಕ್ಸ್ ಮಾಡ್ಕೊಡ್ತಾರ ಹಂಗ ಯಾಕೆ ಮಾಡ್ತೀರಿ ಜಲ್ದಿ ಹಾಕಂತ ಹೇಳ ಮತ್ತೆ ಈಗ ನಾಲ್ಕ ಸಲ ಹಾಕಿದ್ರೆ ಬಿಟ್ಟಿಲ್ಲ ನೀವು ಈ ಸಲ ಬಿಡ್ತೀರ ಇಲ್ಲ ನೋಡಂತ ತಡ್ರಿ ಆಯ್ತು ಏ ಇನ್ನು ಯಾವ ಕರಿತಿ ಅಪ್ಪ ಒದರ ಹೋಗಬೇಡ ಸುಮ್ ಕುಂದ್ರೆ ಏನ್ ಮಾತ್ರ ಮಾಡಿದ್ಲಿ ಬೆಳಗ್ಗೆ ಯಾರ ಕರ್ಕೊಂಡ್ ಬಂದಿ ನನಗಿಲ್ಲ ಅಪ್ಪ ಬೈತಾನ ನೋಡೋರು ಸುಮ್ ಕುಂದ್ರೆ ಏನ್ ಬೈತಾನ ಸುಮ್ಮ ಕುಂದ್ರೆ ಇನ್ನೊಂದು ಪೆಕ್ ಹಾಕೊಂಡ್ ಬರ್ತೀನಿ ತಡಿನಾ ಲೇಟ್ ಆದ್ರೆ

ಸುಳ್ಳು ಹೇಳ್ ಕರ್ಕೊ ಬಂದೀನಿ ನಾ ಯಾಕೆ ಸುಳ್ಳು ಹೇಳ್ ಕರ್ಕೊಂಬರ್ಲಿ ಕರ ಹೇಳತಿಲ್ಲ ಇದೇ ಕಟ್ಟಿ ಪುರ ಅಂತ ಹೇಳಿರಿ ಇಕ್ಕಿ ಬರಲ್ಲ ಅನ್ ಮಾಡಿದ್ದೆ ಬಂದ್ಬಿಟ್ಟಾಳಲ್ಪ್ಪ ಇವತ್ತು ಆತಪ್ಪ ಇದು ಬರ್ಪ್ರೀ ಮಿಕ್ಸ ಹ್ಞೂ ಏನ್ ಯು ತಾಂಕ್ ಕುಂದ್ರಿ ಅಲ್ಲ ಮಂಜುಳಾ ಕಡ್ಡಿಪುರಿಗೆ ಹೋಗಿ ಬರು ಬರ್ರಿ ಅಂತೇಳಿ ಬಂದೆ ಔಷಧ ಹಾಕ್ಸ ಕರ್ಕೊಂಬಂದು ಎಣ್ಣಿ ಸುಮ್ ಕುಂದ್ರಿ ಹಾಕ್ಸ್ಕೋ ರೀ ಆರಾಮಾಗಿ ಇರಲಿಲ್ಲ ನನಗೆ ಆಗೋದಿಲ್ಲ ಬಣ್ಣ ಹೊಂಟೇ ನೋಡಿ ಅಣ್ಣ ನನ್ನ ಮೇಲೆ ಪ್ರೀತಿ ನಿಮಗೆ ಆಯ್ತು ಅಂತ ಹೇಳಿರಿಲ್ಲ ಕುಂದ್ರಿ ಹಾಕ್ಸ್ಕೊ ರೀ ಹುಡುಗಿಯಾರು ಮೋಸ ಮಾಡ್ತಾರೆ ಹುಡ್ಗಿಯರಿಗೆ ನಂಬ್ಯಾಡ್ರಿ ಅಂತಿದ್ರೆ ಈಗ ಹೆಂಡತಿಗೂ ನಂಬಾರ್ದಪ್ಪ ಬಾಡ್ಯಾನ ಮಗಳು ಸುಳ್ಳು ಹೇಳಿ ಮೋಸ ಮಾಡಿ ಕರ್ಕೊಂಬಂದಾಳೆ ಇದೇನಪ್ಪ ಗಂಡು ಮಕ್ಕಳು ಅದಾರ ಹೆಣ್ಣು ಮಕ್ಕಳು ಅದಾರ ಅಕ್ಕರೇ ನೀವು ಕುಡಿತೀರಿ ಏನ್ರೀ ಔಷಧ ಹಾಕ್ಸ್ಕೊಳಕ್ಕೆ ಬಂದಿರಿ ಹೆಂಗೆ ಮಾತಾಡ್ತೀರಿ ನನ್ನ ಗಂಡಗೆ ಔಷಧಿ ಹಾಕ್ಸಕ್ಕೆ ಬಂದೆ ನೀ ಗಂಡಗೆ ಹೇಳಿರಿ ಏಯ್ ಆಕೆ ಏನಾರ ಯಾಕೆ ಮಾಡ್ಕೊಳಕ್ಕೆ ಬೇಕು ಸುಮ್ಮನೆ ಕುಂದ್ರಕ್ ಬರ್ತಿಲ್ಲ ಇಲ್ಲ ನೀ ಅರಾಮ್ ಅರ್ಸಾಕಾಗೈತೆ ನನಗೆ ನಿಮ್ಮ ಮನಿ ನಡಿ ನಿಮ್ಮ ಅವ್ನ ನಮ್ಮ ನಿಮ್ಮ ಅವ್ವನವಾಗಿರು ನಾ ಹಾಕ್ಕೊಳ್ತೇನೆ ಔಷಧ ಅಂಜ ಸುಮ್ಮನೆ ಕುಂದರಿ ಈಗ ಜ್ಞೂ ಸಂಬಂಧ ಯಾರ್ಯಾರ ಕಡೆ ಏನೇನು ಅನ್ಸ್ಕೊಳೋದು ಬಂದಿರಿ ಕುಣ್ಣ ಈಗ ಬಾರೋ ಕರ್ಕೊಂಡು ಬಾ ಹಾ ಬಾ ಬಂದೆನ ಪಾಳಿ ಪಾಳಿ ಬಂದ ತದ್ ಬಾ ಮಕ್ಕೋ ಮಕ್ಕೋ ಹಿಡ್ಕೋ ಅಂಗ ಬೆಚ್ಚಡಿಯೋ ಅಂಗ ಆ ಮಾಡು ಆ ಮಾಡ ನಡಿ ಕುಡಿಯಪ್ಪ ಅದನ್ನ ಕುಡಿಯ ಯಾ ಹೇಳು ಹೇಳು ಕರ್ಕೊಂಡು ನಡಿ ಓ ನಡಿ анаರ ಕುಡಿಯದು ಬಿಡತಾರಲ್ರಿ ಇಗೋ ಬಿಡತಾರ ಬಿಡತಾರ ಮತ್ತೆ ಬಾರ್ಕಡೆ ನೋಡ್ಕೊಂಡಿರಬೇಕು ನೋಡಿ ಅಂಗ ಹೋಗಬರ್ದಾವೆ ಬರ್ರ ನೆಕ್ಸ್ಟ್ ಮಕ್ಕೋರ ಕುಡಿಯಾಕತ್ತಿ ಎಷ್ಟು ವರ್ಷ ಆಯ್ತಮ್ಮ ನಾಲ್ಕು ವರ್ಷ ಆತ್ರಿ ನಾಲ್ಕು ವರ್ಷ ಹ್ಮ್ ಹ್ಮ್ ಈಗ ಔಷಧ ಹಾಕಿದ ಮೇಲೆ ಬಿಟ್ಟೆ ಬಿಡ್ತಾನ ನೋಡವ್ ಅಣ್ಣ ಹಿಂದ್ ಔಷಧ ಹಾಕಿಸ್ಕೊಂಡ್ ಹೋಗೇನ್ರಿ ಹಾಕಿಸ್ಕೊಂಡ್ ಹೋಗಿ ಆರ್ ತಿಂಗಳ ತನ ಒಟ್ಟ ಕುಡಂಗಿಲ್ರಿ ಮತ್ತ ಆರ್ ತಿಂಗಳ ಆಗತ್ತಿನ ಚಾಲು ನೋರಿ ಬೇರೆ ಕಡೆ ಔಷಧ ಹಾಕ್ಸಿರ್ಬೇಕು ನೀವೇ ಇಲ್ರಿ ನಿಮ್ಮ ಕಡೆಗೆ ಹಾಕಿಸ್ಕೊಂಡ್ ಹೋಗೇನ್ರಿ ನಮ್ಮ ಕಡೆ ಹಾ ರೀ ಈಗ ಸ್ಟ್ರಾಂಗ್ ಆರಾಮಕ್ಕ ನೋಡಿ ಹೋಗ್ಲಾರ ನೋಡ್ಕೋಬೇಕು ನೀವು ಹೇಳು ಹೇಳು ಅಲ್ಲ ಹುಡುಗಿ ನಿಂತಿರ್ತಾನೆ ಅವ್ರ ಕಡೆ ಏನಾರ ಕೊಟ್ಟ ಹೋಗ್ರೂ ಕುಡ್ಸ್ಕೊಂಡ್ರೆ ಕರ್ಕೊಂಡ್ ಬಂದಿರಿ ನಮ್ಗೆ ಕರ್ಕೊಂಡ್ ಬರದಿತ್ರಿ ಎಲ್ಲಾ ವಾಂತಿ ಮಾಡ್ತಾ ನೋಡಿ ಔಷಧ ಕುಡಿ ಕುಡಿ ನಡಿ ಬರೀ ಜೊತೆ ಬಾಳೆ ಮಾಡಿದ್ ಬಂದ್ ಆಡ ತಗೋರ ಮಂಜುಳಾ ಬ್ಯಾಡ ಬಾಡ್ದು ನೋಡ ಶಂಕರು ಏನು ಇಲ್ಲಿ ನಾನು ಚಂದ್ರು ಕರ್ಕೊಂಡ್ ಬಂದ್ಬಿಟ್ಟಿ ಇಲ್ಲೇ ಇಲ್ಲದ್ ಬಂದಿನ್ರಿಕೊಂಡ್ ಬಂದಿಲ್ರಿ ಹೌದ್ರಿ ಏನು ಎನ್ನಿಗ ನೀವ್ ಹೊಡಿಯತಿ ಅದಪ್ಪ ಔಷಧ ಹಾಕ ಕರ್ಕೊಂಡ್ ಬಂದಾಳ ಆಯ್ಕೆ ಏನ ನೀ ಹಾಕತ್ತೆ ಔಷಧ ನಾನು ಹಾಕತ್ತೇನೆ ನಮ್ಮ ಮೊದಲ ನಮ್ಮ ಕಾಕಾ ಹಾಕ್ತಿದ್ನೇ ಈಗ ನಾನು ಹಾಕತ್ತೇನೆ ಬಾ ಬಾ ಕುಂದ್ರ ಆ ಮಾಡು ಆ ಮಾಡು ಹಾ ಸರಿಯಾಗಿ ಕುಡಿ ತಿ ನೋಡು ಕುಡಿ ಹೇಳ್ ಹೇಳ್ ಅಪ್ಪ ಸಮಾಧಾನ ತಿಳ್ಲಿ ಮಗ ನಿಮ್ ಮೌಲಿ ಎಲ್ಲಿ ಸಮಾಧಾನ ಗಂಟು ರ್ಯಾತೆ ತಿಳ್ಲಿ ನಿಮ್ ಅತ್ತೆ ನಮ್ಮವ್ ನನಕತೆ ಅನ್ಬಾ ಗಂಟ್ಲು ಇಲ್ಲಿ ಹೇಳ್ಲಿ ಮ್ಯಾಲ ಹೇಳಿ ಹೇಳ್ತೇನಾ ತಗೋಬೇಡನಿ ನೀ ತಗೋಳುದ ಮರ್ತೀನಿ ನೋಡ ಔಷಧ ನೀನು ತಗೋ ಹ್ಮ್ ನಾನು ತಗೊಂಡೇನು ತಗೊಂಡೆನಿ ತಗೊಂಡಿ ಹಾ ತಗೊಂಡೇನಿ ಕೊಟ್ಟು ಕೊಡ್ತೇನೆಪ್ಪ ಹಾಯ್ ಫ್ರೆಂಡ್ಸ್ ನಮಸ್ಕಾರ ಈ ವಿಡಿಯೋ ಹೆಂಗೆ ಅನ್ಸೈತೆ ಅಂತ ಹೇಳಿ ಕಮೆಂಟ್ ಮಾಡ್ರಿ ಶೇರ್ ಮಾಡ್ರಿ ಲೈಕ್ ಮಾಡಿರಿ ಹಾಗೂ ಈ ವಿಡಿಯೋ ಮಾಡುವಾಗ ನಾವು ಮಶ್ಕಿರಿ ಮತ್ತು ಕಾಮಿಡಿ ಹಾಗೂ ರಿಯಲ್ ಆಗಿ ಮಿಸ್ಟೇಕ್ಸ್ ಆಗಿರ್ತಾವ ರಿಯಲ್ ಆಗಿ ಕಾಮಿಡಿ ಮಾಡಿರ್ತೀವಿ ನಕ್ಕಿರ್ತೀವಲ್ಲ ಅವೆಲ್ಲ ರಿಟೇಕ್ ಸೀನ್ಸ್ ಒಂದ್ರೊಳಗೆ ಇದನ್ನ ಮಾಡಿ ವಿಡಿಯೋ ಮಾಡಿ ಹಾಕಿರ್ತೇನೆ ಶಂಕರಪ್ಪ ಕಾಮಿಡಿ ಅಂಥೇಳಿ ಆ ಚಾನಲ್ ಒಳಗೆ ಬಿಟ್ಟಿರ್ತೇನೆ ಹೋಗಿ ನೋಡಿರಿ ಹಾಗೂ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ ಕ್ಲಿಕ್ ಮಾಡಿ ನೋಡಿರಿ ಬಾಯ್ ಬಾಯ್